ಇಲ್ಲೇ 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 ಆ ಕಾರ್ ಬಂತಲ್ಲ, ಅಲ್ಲಿ ಲೆಫ್ಟ್ ತಗೊಂಬಿಟ್ರೆ ಸೀದಾ ಒಂದೇ ರೋಡ್ ಹೋಗ್ಬಿಡ್ಬೋದು. ಏಯ್ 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 ಏಯ್. ಹಾಂ, ಇಲ್ಲಿ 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 left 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 ಹಾಕೊಂಡು ಶಿಷ್ಯ ಇಂಡಿಕೇಟರ್ ಹಾಕೊಂಡು ಬರ್ತಾ ಇದ್ದೀನಿ, ಆದರೂ ಬರ್ತಾ ಇದೆಯಾ? ಬಂದ್ಬಿಟ್ಟೆ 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 ಅಷ್ಟೇ ಗೈಸ್, ಬಂದ್ಬಿಟ್ವು ಈಸಿಯಾಗಿ. ಸೊ ಅದಕ್ಕೆ ನಮ್ಮ ಅತಿ ಅತಿ ಬುದ್ಧಿವಂತಿಕೆನ ಉಪಯೋಗಿಸ್ಬಾರ್ದು ಅನ್ನೋದು. ಸೊ ಅವಾಗಲೇ ನಿಜವಾಗ್ಲೂ ಹಿಂಗೆ ಇದೇ ರೋಡಲ್ಲೇ ತೋರಿಸ್ತು. ನಾವು ಏನೋ ದೊಡ್ಡ ಮಹಾನ್ ಬುದ್ಧಿವಂತರ ಥರ ಆ ಕಡೆ ಹೋದ್ರೆ ಅದು ಟ್ರಾಫಿಕಲ್ಲಿ ಬೇರೆ ತಗ್ಲಾಕೊಂಡ್ವಾ, ಅಲ್ಲೊಂದು ಹತ್ತು ನಿಮಿಷ ಆರಾಮಾಗಿ ಟ್ರಾಫಿಕಲ್ಲಿ ನಿಂತ್ಬಿಟ್ಟೆ ಹತ್ತು ನಿಮಿಷ ವೇಸ್ಟ್ ಆಗೋಯ್ತು. ಸೊ ಇವಾಗ ಇಲ್ಲಿ ಬಂದು ಇಲ್ಲೊಂದು ಸ್ವಲ್ಪ ವೇಸ್ಟ್ ಆಯಿತು. ಏನಿಲ್ಲ ಅಂದ್ರೂ ಹದಿನೈದು ಇಪ್ಪತ್ತು ನಿಮಿಷ ಬರೀ ನಿಂತೇ ವೇಸ್ಟ್ ಮಾಡ್ಬಿಟ್ಟಿದ್ದೀವಿ ಟ್ರಾಫಿಕಲ್ಲಿ. ಹಿಂಗೆ ಬರ್ಬೋದಾಗಿತ್ತಪ್ಪ. ಒಂದೊಂದು ಸತಿ ಗೂಗಲ್ ಅಮ್ಮನೂ ಕರೆಕ್ಟಾಗಿ ತೋರಿಸ್ತಾಳೆ ಗೂಗಲ್ ಅಕ್ಕ. ಹಾಗಾಗಿ ಗೂಗಲ್ ಅಕ್ಕನ ಒಂದೊಂದು ಸತಿ ಫಾಲೋ ಮಾಡ್ಬೋದು, ನಂಬೋದು. ಸೊ ಕೆಲವೊಂದು ಸತಿ ಅಂತೂ ಬೇಡ ಗೈಸ್. ನೋಡ್ಬಿಟ್ಟಿದ್ದೀರಾ ನಮ್ಮ ವ್ಲಾಗ್ಗಳಲ್ಲಿ, ಅಯ್ಯೋ ವಿಚಿತ್ರ ವಿಚಿತ್ರ, ಹೆಂಗೆ ಹೋಗೋದು ಹೆಂಗೆ ಬರೋದು ಒಂದು ಗೊತ್ತಿಲ್ಲದೆ ಆಗೋಯ್ತು. ಬಂದ್ಬಿಟ್ಟಿದ್ದೀವಿ ಗುರು, ಬಂದ್ಬಿಟ್ವಿ, ಫೈನಲಿ we reached. ಇಲ್ಲೇ ಎಲ್ಲಾರು ಪಾರ್ಕ್ ಮಾಡ್ಬೋದಾಯ್ತು, ನಾನು ಕಾರ್ ಒಂದು ಪಾರ್ಕ್ ಮಾಡ್ಬಿಟ್ಟ, ಇಲ್ಲಾಂದ್ರೆ ಅಲ್ಲೇ ಪಾರ್ಕ್ ಮಾಡ್ಬೋದಾಯ್ತು. ಬನ್ನಿ ಮುಂದೆ ನೋಡ್ಬಿಟ್ಟು ಪಾರ್ಕ್ ಮಾಡೋಣ. ಆರಾಮಾಗಿ ರೀಚ್ ಆಗಿದ್ದೀವಿ. ಬಟ್ ನಮ್ಗೆ ಇಲ್ಲಿ ಏನು ತೊಂದರೆ ಆಯಿತು ಅಂದರೆ, ಇವಾಗ ಇಲ್ಲಿ ಯಾವುದೋ ಕನ್ಸ್ಟ್ರಕ್ಟ್ ಆಗ್ತಾ ಇರೋ ಇದು ಹೊಡೆದಾಗ್ತಾ ಇರೋ ಬಿಲ್ಡಿಂಗ್ ಹತ್ರ ಪಕ್ಕದಲ್ಲಿ ಬಂದು ನಿಲ್ಲಿಸ್ಬಿಟ್ಟಿದ್ದೀವಿ. ಏನೋ ಮೆಟೀರಿಯಲ್ ಬಿತ್ತು ಅಂದರೆ ಹೆವಿ ಡ್ಯಾಮೇಜ್ ಆಯ್ತದೆ. ಸೊ ಹಾಗಾಗಿ ನೋಡಿಕೊಂಡು ಇದು ಮಾಡಬೇಕು, ಯಾಕೆಂದರೆ ಇಲ್ಲಿ ಗಾಡಿ ಬಂದು ನಿಂತಿರೋದು ಯಾರೂ ನೋಡಿರಲ್ಲ ಅಲ್ವಾ. ಹಾಗಾಗಿ ಇವಾಗ ಅಲ್ಲಿ ಇನ್ನೂ ಡೆಸ್ಟಿನೇಷನ್ ನೂರು ಮೀಟ್ರ್ ಇದೆ ಇಲ್ಲಿಂದ, ಆ ಬಿಲ್ಡಿಂಗ್ ಇರಬೇಕು. ಸೊ ಹೋಗಿ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗ ಇದೆಯಾ ನೋಡ್ಕೊ ಬಂದ್ಬಿಡೋಣ ಫಸ್ಟು. ಬನ್ನಿ. ಯಲಹಂಕ ನೋಡ್ರಿ ಎಷ್ಟು ಚೆನ್ನಾಗಿದೆ ರೋಡ್ಗಳು ಒಳಗಡೆ ಎಲ್ಲ. ಅಂದರೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಕ್ರೌಡ್ ಇಲ್ಲ, ಜನಸಾಂದ್ರತೆ ಜಾಸ್ತಿ. ನಮ್ಮ ಸಿಟಿ ಒಳಗಡೆ ಇರ್ತಾವಲ್ಲ ಆ ಥರ ಎಲ್ಲ ಸ್ವಲ್ಪ ಶಾಂತತವಾಗಿದೆ, ಶಾಂತವಾಗಿದ್ದಾವೆ, ಕೂಲಾಗೈತೆ. ಇಲ್ಲಿ ಮನೆ ಬಂದು ಖಾಲಿ ಮಾಡ್ಬೇಕಾಗಿರೋ ಮನೆ ಬಂದು ಇದೇನೆ. ಬಟ್ ಇಲ್ಲಿ ಕಾರ್ ನಿಲ್ಸಿದ್ದಾರೆ ಹೈಟೇನು. ಇದನ್ನು ತೆಗೆದ್ರೆ ನಮ್ಮ ಗಾಡಿ ಇಲ್ಲ ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು. ಸೊ ಆಮೇಲೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಬಂದಾದ್ಮೇಲೆ ಎತ್ಕೋಬೋದು. ಅವರೇ ಹೇಳಿದ್ರು ಮನೆಯವರು, ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅಂತ. ಫೈನಲಿ ಕಾರು ಅನ್ನೋರು ಯಾರು ಅಂತ ಹುಡುಕಿದ್ದಾಯಿತು. ಸೊ ಇದೇ ಬಿಲ್ಡಿಂಗ್ ಅವರು, ಮೇಲ್ಗಡೆ ಮನೆಯವರು. ಬರ್ತೀನಿ ಸೈಡ್ಗೆ ಹಾಕ್ತೀನಿ ಅಂದರು. ಸೊ ಗಾಡಿ ತೊಗೊಂಬಂದು ಹಾಕ್ಬಿಡೋಣ ಫಸ್ಟು. ಬೈ ಇದರ್ಕೋ ಗಾಡಿ ಲೆಕ್ಕ ಆಯ್ತು.
ठीक है।
ಸಿಕ್ಕಾಪಟ್ಟೆ ಡೀಸೆಂಟಾಗಿ ಮಾತಾಡಬೇಕು ಅಂದರೆ ತುಂಬ ಕಷ್ಟ ಇದೆ ಗುರು. ಆಮೇಲೆ ವೀಡಿಯೋ ಮಾಡಬೇಕು ಅಂದ್ರೂ ಕಷ್ಟ ಇದೆ. ಯಾಕಪ್ಪ ಅಂದರೆ ಸ್ವಲ್ಪ ದಿವಸ ಬಿಟ್ಬಿಟ್ಟಿದ್ನಲ್ಲ ವೀಡಿಯೋ ಮಾಡೋದು, ಹಾಗಾಗಿ ಇವಾಗ ಸ್ವಲ್ಪ ಮುಜುಗರ ಆಯ್ತಾಯಿದೆ ವೀಡಿಯೋ ಮಾಡೋಕ್ಕೆ. ಸೊ ನೋಡೋಣ, ಫೈನಲಿ ಇವಾಗ ಲೊಕೇಶನ್ನು ಸಿಕ್ತು, ಪಾರ್ಕಿಂಗು ಸಿಕ್ತು. ಅವ್ರು ಹತ್ತು ಗಂಟೆಗೆ ಬರ್ತಾರೆ. ಸೊ ಗಾಡಿಯಲ್ಲಿ ಹಾಕ್ಬಿಟ್ಟು ಟೀ ಕಾಫಿ ನಾಷ್ಟ ಎಲ್ಲ ಮಾಡ್ಕೊ ಬಂದುಬಿಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾಯಿದ್ದೀವಿ. ಗಾಡಿ ತೊಗೊಂಬಂದು ಹಾಕೋಣ ಫಸ್ಟ್. ನಮ್ಮ ಗಾಡಿಗಳಿಗೆ ಪಾರ್ಕಿಂಗ್ ಗೊತ್ತಲ್ಲ, ನಾಷ್ಟ ಗಿಷ್ಟಕ್ಕೆಲ್ಲ ನಾವು ಹೈವೇಲೇ ಹಾಕೋಕ್ಕೆ ಪಾರ್ಕಿಂಗ್ ಸಿಗಲ್ಲ. ಸೊ ಇಲ್ಲಿ ಸಿಗಬೇಕು ಅಂದರೆ ತುಂಬ ಕಷ್ಟ ಐತೆ. ಸಿಕ್ಕಿದೆ ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಜಯಂತ್ ಬ್ರೋಗೆ ಫೋನ್ ಮಾಡಿಬಿಟ್ಟು ನಾನು ಅವ್ರ ಅಣ್ಣಂದು ಬೈಕ್ ಇಸ್ಕೋಬೇಕು. ಯಾಕಪ್ಪ ಅಂದರೆ ಟೇಪು ಮತ್ತು ಮಾರ್ಕರ್ ತರಬೇಕು. ಸೊ ಬನ್ನಿ, ಸೇಫಾಗಿದೆ ಇವರು ನಮ್ಮ ಗಾಡಿ. ಗಾಡಿನ ಪಾರ್ಕ್ ಮಾಡಿದ್ದಾಯಿತು. ಸೊ ಇನ್ನೇನಿದ್ರು ನಮ್ಮ ಕೆಲಸ ಒಂದು ಟೇಪು. ಸೊ ಇವಾಗ plaster plaster tape tape so tape ಮತ್ತು ಹಾಂ ಮಾರ್ಕರ್ ತೊಗೊಂಬರ್ಬೇಕು. ಅದಕ್ಕೆ ನಾನು ಇವರು ಒಯ್ತಾ ಇದ್ದೀವಿ. ಸೊ ಮಿಸ್ತ್ರಿ ಹೋಗ್ಬಿಟ್ಟು ಹಾಂ ಶಾಪೆಲ್ಲ ತೆಗಿತಾವೆ, ಇವಾಗ ಓಪನ್ ಮಾಡ್ತಾವ್ರೆಲ್ಲ ಶಾಪ್ಗಳು. ಡೀಸೆಂಟ್ ಗುರು, ನನಗೊಂಥರ ಅನಿಸ್ತು ಇಲ್ಲಿ ಬಂದಮೇಲೆ, ಸಿಕ್ಕಾಪಟ್ಟೆ ಡೀಸೆಂಟಾಗೈತೆ. ಸೊ ಏರಿಯಾ ಬನ್ನಿ, ಪ್ಲಾಸ್ಟರ್ ತೊಗೊಂಬರೋಣ. ಹಾಗೆ ನಾಷ್ಟ ಕೂಡ ಮಾಡಬೇಕು. ಇಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಹೋಗಿ ಒಂದು ರೌಂಡ್ ಹಾಕೋ ಬಂದ್ಬಿಟ್ರೆ ಗೊತ್ತಾಗ್ಬಿಡುತ್ತೆಲ್ಲ. ಒಂದು ಅಂಗಡಿ ಓಪನ್ ಇದೆ ನೋಡಿ, ಇಲ್ಲಿ ಸಿಗ್ಬೋದು ಅಂತ ಹೇಳ್ಬಿಟ್ಟು ಹೋಗ್ತಾವ್ರೆ ಕರ್ಕೊಂಡು. ಸೊ ತಗೊಂಡು ಎಷ್ಟು ಎಷ್ಟು ಬೇಕಾಗುತ್ತೆ ಅಂತ ಇವ್ರಿಗೆ ಗೊತ್ತಿರುತ್ತೆ ಅಂದಾಜು. ಸೊ ತಗೊಂಬರೋಣ. ಕುಚ್ಚಲಿ ನಿಲ್ತಾ ಮಿಲ್ಲೇಗ
बोलो टेप है? कौन सा टेप? सेलो टेप चाहिए, पैकिंग टेप? पैकिंग टेप चाहिए। छोटा चाहिए, बड़ा? बड़ा चाहिए।
वाइट दे दो।
ಏನು ಗುರು ಯಲಹಂಕದಲ್ಲಿ ಹಿಂಗೆ ಈ ಲೆವೆಲ್ಗೆ.
Wearing yellow and pink, how will it match? It won't match. You're wearing yellow, how will pink match?
वैसा वाला कितना?
It won't match.
चार चार पांच चाहिए।
Contrast.
पाँच।
This is
ಇದೇ ದೊಡ್ಡದಾ? ನಾನು ದೊಡ್ಡದು ಒಂದು ಇಷ್ಟು ದಪ್ಪ ಇರುತ್ತೆ ಅಂದ್ಕೊಂಡಿದ್ದೆ.
wear they will wear matching or they will wear the
Packing tape, ಸಪ್ರೇಟಾಗಿ ಪ್ಯಾಕಿಂಗ್ ಟೇಪ್ ಅಂತಲೇ ಹೆಸರೈತೆ ಇದಕ್ಕೆ.
This is yellow, this is saree color. Pale. There is no yellow.
ಹುಡುಗರು ನಾವು ಚಿಕ್ಕ ಹುಡುಗರು ಇದ್ದಾಗ ಈ ಕಾರ್ ಮೇಲೆ ಎಷ್ಟು ಒಲವುಗಳಿತ್ತು ಅಂದರೆ ಇವಾಗೆಲ್ಲ ಹೋಗ್ಬಿಟ್ಟೈತೆ. ತಗೊಳ್ಳೋಣ ಗಾಡಿಗೆ ಇಕ್ಕಳಕ್ಕೆ. ಎಷ್ಟಿದೆ ಪ್ರೈಸು?
Why do you have no problem?
भैया
हाँ छः पीस और मार्कर
छः पीस। एक मार्कर दे दो।
There,
हाँ मोटा में ब्लैक दे दो।
और क्या चाहिए लिखने के लिए? और
बस एक मार्कर दे दो।
वो कार्टन बस के ऊपर लिख सकता है ना?
हम्म मार्कर से लिख सकते हैं।
और और और
और Will be matching
बस
तीन सौ पचास।
तीन सौ पचास। स्कैनर
Okay.
Scanner
Okay.
Discount नहीं है?
डिस्काउंट करके सिक्सटी फाइव का है, फिफ्टी फाइव।
कितना हुआ भैया?
थ्री फिफ्टी हो गया क्या?
कितना हुआ भैया? कितना हुआ?
हो गया। ಲ್ಯಾಂಬೋರ್ಗಿನಿ ಬೇಕಾ? Lamborghini drift car. ಏನು ಗುರು, ಒಂದು ಒಂದೇ ಅಂಗಡೀಲಿ ಎಲ್ಲ ಆಲ್ಮೋಸ್ಟ್ ಐಟಮು, ಏನು ಲೇಡೀಸ್ಗೆ ಏನು ಬೇಕು ಬೇಸಿಕ್ಸು ಎಲ್ಲ ಎಲ್ಲ ಕೂಡ ಇದೊಂದೇ ಅಂಗಡಿಲೇ ಇದೆ ನೋಡಿ. ಒಂದು ಮನೆಗೆ ಒಂದು ಸಂಸಾರಕ್ಕೆ ಏನೇನು ಬೇಕೋ ಎಲ್ಲ ಆಲ್ಮೋಸ್ಟ್ ಇದೆ. ದಿನಸಿ ಅಂಗಡಿಗೆ ಹೋದರೆ ಅಲ್ಲೂ ಎಲ್ಲ ಆಲ್ಮೋಸ್ಟ್ ಸಿಗುತ್ತೆ ಅನ್ಸುತ್ತೆ. ಬೈ ಜನ ಚಲಿ ನಾಷ್ಟಾನ ಉಸ್ಕೋ ऊपर ऊपर है.
बबल बबल कौन पार्टी लेके आएगा? है।
ಸೊ ಇವ್ರು ಹೇಳ್ತಾ ಇದ್ದಾರೆ ಇವ್ರ ಪ್ಯಾಕಿಂಗಲ್ಲಿ ಹಂಡ್ರೆಡ್, ಇದು ಐವತ್ತು ಮೀಟ್ರದಂತೆ. ಸೊ ಹಂಡ್ರೆಡ್ ಮೀಟ್ರದ್ದು ಒಂದು ಬರುತ್ತೆ, ಅದು ಮುನ್ನೂರು ಚಿಲ್ಲರೆ ಆಗುತ್ತೆ ಟೋಟಲು. ಇದು ಟೂ ಸಿಕ್ಸ್ಟಿ ಯಾಕೆ? ಹಾಂ, ಟೂ ಸಿಕ್ಸ್ಟಿ ಮೇ ಆತ.
हम्म नहीं, टू एटी में आता है।
ಟೂ ಏಯ್ಟಿ, ಇನ್ನೂರ ಎಂಬತ್ತು ರೂಪಾಯಿಗೆ ಬರುತ್ತಂತೆ ಇದು. ಇವ್ರು ತೊಗೊಂಡಿದ್ದು ನೋಡಿದ್ರೆ ಐವತ್ತೈದು ರೂಪಾಯಿ ಒಂದು ಪೀಸು ಅಂದ್ರೆ ಎಷ್ಟಾಯಿತು? ಐದು ಪೀಸ್ ಇದೆಯಾ?
ಸಿಕ್ಸ್.
ಸಿಕ್ಸ್ ಪೀಸ್ ಹೇಗ್ಯಾ?
ಹ್ಮ್.
ಸಿಕ್ಸ್ ಪೀಸು ಅಂದರೆ ಇದು ಐವತ್ತು ಮೀಟ್ರದಂತೆ. ಸೊ ಇವ್ರು ಹೇಳಿದ್ದು ನೂರು ಮೀಟ್ರದ್ದು ಬರುತ್ತೆ ಮುನ್ನೂರು ಚಿಲ್ಲರೆಗೆನೆ. ಇವ್ರು ಐವತ್ತು ಮೀಟ್ರ್ ಇದು ಮುನ್ನೂರು ಚಿಲ್ಲರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಟೀ ಕಾಫಿಗಂತೂ ಇವಾಗ ನೋಡೋಕ್ಕಾಗಿಲ್ಲ. ಸೊ ಬನ್ನಿ, ಫಸ್ಟು ಪಾರ್ಟಿ ಬರೋವರೆಗೂ ವೆಯ್ಟ್ ಮಾಡಿ. ಸೊ ಗಾಡಿ ನಮ್ಮ ಕೈಲಿ ಬಂದಾಗಿಂದ ಏನೇನಾಗಿದೆ, ಏನೇನು ಮಾಡಿಸಿದ್ದೀವಿ ಅಂದರೆ, ಸೊ ಗಾಡಿ ಬಂದು ಇಲ್ಲಿಗೆ ಆಲ್ಮೋಸ್ಟ್ ಮೂರು ವರ್ಷ ಆಯಿತು, ಒಂದು ತಿಂಗಳು ಬಾಕಿ ಇದೆ. ಸೊ ಒಂದು ತಿಂಗಳು ಪೇ ಮಾಡಿದ್ರೆ ಇ ಎಮ್ ಐ. ಸೊ ಗಾಡಿ ಎಲ್ಲ ಚೆನ್ನಾಗೇ ಓಡ್ತಾ ಇದೆ. ಸೊ ಟೈರು ಎರಡು ಜೊತೆ ಹಾಕ್ಸಿದ್ದೀವಿ, ಫ್ರಂಟ್ಗೆ ಮೂರು ಜೊತೆ ಹಾಕ್ಸಿದ್ದೀವಿ, ಬ್ಯಾಕ್ಗೆ ಎರಡು ಜೊತೆ ಹಾಕ್ಸಿದ್ದೀವಿ. ಅದು ಬಿಟ್ಟರೆ ರೇಡಿಯೇಟ್ರ್ ಕೆಲಸ ಲಾಸ್ಟ್ ಟೈಮ್ ಮಾಡಿಸಿದ್ದೆ. ಸೊ ಇವಾಗ ಅದು ರೇಡಿಯೇಟ್ರ್ ಒಂದು ಚೇಂಜ್ ಮಾಡಬೇಕು, ಅಂದರೆ ಹೊಸದೇ ಹಾಕಬೇಕು. ಅದು ಬಿಟ್ಟರೆ ಸೊ ಲೆಫ್ಟ್ ಸೈಡಲ್ಲಿ ಬ್ಯಾಟ್ರಿ.
ಬ್ಯಾಟ್ರಿ ಕೂಡ ಮೂರು ವರ್ಷದ ಕತೆ ಮುಗ್ದೋಯ್ತದು. ಸೊ ಅಮರಾನ್ ಬ್ಯಾಟ್ರಿ ಇದೆ, ಬ್ಯಾಟ್ರಿ ಕೂಡ ಚೇಂಜ್ ಮಾಡಿಸ್ಬೇಕು. ಅಂದರೆ ಸೆಲ್ಫ್ ಆಯ್ತಾ ಇದೆ, ಡೈಲಿ ರನ್ ಆಗ್ಬೇಕು ಗಾಡಿ. ಗಾಡಿ ಡೈಲಿ ರನ್ ಆದರೆ ಮಾತ್ರ ಗಾಡಿ ಸ್ಟಾರ್ಟ್ ಆಗುತ್ತೆ. ಒಂದು ದಿವಸ ಎರಡು ದಿವಸ ನಿಲ್ತು ಅಂದರೆ ರನ್ ಆಗಲ್ಲ. ಆಮೇಲೆ ನೈಟ್ ಫ್ಯಾನ್ ಏನಾರು ಹಾಕ್ಬಿಟ್ಟು ಮಲ್ಕೊಂಡಿವಿ ಅಂದರೆ ಬೆಳಗ್ಗೆ ಅಷ್ಟು ಬ್ಯಾಟ್ರಿ ಇಳ್ದೋಗಿರುತ್ತೆ. ಸೊ ಅದೊಂದು ಕೆಲಸ ಇದೆ, ಅದೊಂದು ಅದೊಂದು ಎರಡು ಮೈನ್ ಮಾಡಿಸ್ಬೇಕು. ಅದು ಬಿಟ್ಟರೆ ಇದೆಲ್ಲ ಮಾಡಿಸ್ಬಿಟ್ಟಿದ್ದೀವಿ ಆಲ್ರೆಡಿ. ಸ್ಟೇರಿಂಗ್ ಕವರೆಲ್ಲ ಏನಿತ್ತು ಅದೆಲ್ಲ ಡ್ಯಾಮೇಜ್ ಆಗಿತ್ತು. ಸೊ ಅದೆಲ್ಲ ರೆಡಿ ಮಾಡಿಸಿದ್ದೀವಿ. ಇವಾಗ ಮೇಯ್ನ್ ಇರೋದು ರೇಡಿಯೇಟ್ರದ್ದು ಒಂದು ಕೆಲಸ ಮತ್ತು ಬ್ಯಾಟ್ರಿ, ಇವೆರಡು ಫಿಟ್ ಮಾಡಿಬಿಟ್ವು ಅಂದರೆ ಇದಕ್ಕೇನು ಕೆಲಸ ಇಲ್ಲ. ಟೈರ್ಗೊಂದು ಟ್ಯೂಬ್ ಹಾಕ್ಬೇಕಷ್ಟೇ. ಸೊ ಅದು ಬಿಟ್ಟರೆ ಒಂದು ಟಾರ್ಪಲ್ ತೊಗೊಬೇಕು, ಚೆನ್ನಾಗಿರೋದು ಒಂದು ಟಾರ್ಪಲ್ ತೊಗೊಂಬಿಟ್ರೆ ಇದಕ್ಕೆ ಇನ್ನೇನು ಕೆಲಸ ಬಂದಿಲ್ಲ. ಸೊ ಆರಾಮಾಗಿ ಯಾವಾಗ ಯಾವಾಗ ಕೆಲಸ ಬರುತ್ತೆ ಆವಾಗ ರೆಡಿ ಮಾಡಿಸ್ಕೊಂಡು ಚೆನ್ನಾಗಿ ಇಕ್ಕೊಂಡಿದ್ದೀವಿ. ರೇಡಿಯೇಟ್ರು ಕೆಲಸ ಲಾಸ್ಟ್ ಟೈಮ್ ಮಾಡಿಸಿದ್ದೆ, ಆಲ್ರೆಡಿ ಒಂದು ತಿಂಗಳು ಆಗಿಲ್ಲ ಅನಿಸುತ್ತೆ. ಸೊ ಮತ್ತೆ ಇವಾಗ ಅದೇ ಐತಾ ಇದೆ, ಬಟ್ ಹೊಸದು ಹಾಕ್ಸ್ಬೇಕು. ಅವಾಗ ಕೆಲಸ ಮಾಡಿಸಿದ್ದೆ, ಇವಾಗ ಹೊಸದು ಕಿತ್ಬಿಟ್ಟು ಹೊಸದು ಹಾಕ್ಸ್ಬಿಡೋಣ ನೆಕ್ಸ್ಟು. ಮತ್ತು ಬ್ಯಾಟ್ರಿನೂ ಅಷ್ಟೇ ಮೂರು ವರ್ಷ ಆಯಿತು, ಹಳೇದಾಯಿತು. ಸೊ ಇನ್ನೊಂದು ತೊಗೊಂಬಂದು ಹಾಕ್ಬಿಟ್ರೆ ಇನ್ನೊಂದು ನಾಲ್ಕೈದು ವರ್ಷ ಆರಾಮಾಗಿ ತಳ್ಬಿಡ್ಬೋದು ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋಕ್ಕಿಂತ ಇನ್ನೂ ಮೂರು ವರ್ಷ ಓಡಿಸ್ಬೋದು ಹೊಸದಾಗಿದ್ದರೆ. ಸೊ ನಮ್ಮ ಪ್ರಕಾರ ಅವರು ನಾಲ್ಕು ವರ್ಷ ವಾರಂಟಿನೇ ಕೊಡ್ತಾರೆ. ಸೊ ಆವಾಗ ಕೊಡ್ಬೇಕಾದ್ರೆ ಹೇಳ್ತಾರೆ, ಆಮೇಲೆ ವಾಪಸ್ ತೊಗೊಬೇಕಾದ್ರೆ ಹಂಗೆ ಹಿಂಗೆ ಅಂತ ಗಾನಗಳು ಹೊಡಿತಾರೆ. ಸೊ ಎಲ್ರಿಗೂ ಆಗೋ ಏನು ಅನುಭವನೇ ಅದು. ಸೊ ಫ್ರಂಟು ಟೈರ್ ಕೂಡ ನೋಡಿ, ಇನ್ನೂ ಲೈಟ್ ವೆಯ್ಟ್ ಎಲ್ಲ ಓಡಾಡಿಸ್ಬೋದು ಆರಾಮಾಗಿ. ಸೊ ನೈಲನ್ ಟೈರ್ ಹಾಕಿದ್ದೀವಿ, ರೇಡಿಯಲ್ ಟೈರ್ ಹಾಕಿಲ್ಲ. ಸೊ ರೇಡಿಯಲ್ ಟೈರು ಶೋರೂಮಿಂದ ಬಂದಿದ್ದು ಅಷ್ಟೇ ಇದ್ದಿದ್ದು, ಅದಾದಮೇಲೆ ನಾವು ನೈಲಾನೇ ಹಾಕಿದ್ದೀವಿ ಫ್ರಂಟಿಗೆ. ಬ್ಯಾಕಿಗೆ ಆಲ್ಮೋಸ್ಟ್ ಎಲ್ಲ ರೇಡಿಯಲ್ಲೇ ಓಡ್ತಾ ಇದ್ದಾವೆ, ನೋಡ್ಬೋದು. ಸೊ ಮೊನ್ನೆ ಇದು ಟ್ಯೂಬ್ ಹೋಯಿತು, ಪಂಚರ್ ಆಯಿತು, ಟ್ಯೂಬ್ ಹಾಕ್ಸೋಕ್ಕಾಗಿಲ್ಲ, ಎಮರ್ಜೆನ್ಸಿ ಲೋಡ್ ಇತ್ತು ಅಂತ ಹೇಳ್ಬಿಟ್ಟು ಸ್ಟೆಪ್ನಿ ಫಿಟ್ ಮಾಡಿಬಿಟ್ಟು ಕಳಿಸಿದ್ದು. ಸೊ ಇದು ಅಷ್ಟೇ, ನಾವು ಪ್ರವೀಣಣ್ಣ ಹತ್ರ, ಪ್ರವೀಣಣ್ಣನ ಗಾಡಿ ಇದ್ದಿದ್ದು ಟೈರ್ ಸ್ಟೆಪ್ನಿ, ಆ ಅಣ್ಣ ಹತ್ರ ತೊಗೊಂಡಿದ್ದು ನಾವು ಸೆಕೆಂಡ್ಸಿಗೆ. ಏನಕ್ಕೆ ಎಮರ್ಜೆನ್ಸಿಗೆ ಇರಲಿ ಸ್ಟೆಪ್ನಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಆ ಅಣ್ಣ ಎಲ್ಲ ಫುಲ್ ಹೊಸ ಟೈರ್ ಹಾಕ್ಸ್ಬಿಡ್ತು ಅವ್ರ ಗಾಡಿಗೆ. ಸೊ ಇದು ಸ್ಟೆಪ್ನಿ ಟೈರ್ಗೆ ಅಂತ ಇಕ್ಕಿದ್ದೀವಿ. ಆ ಟೈರ್ನ ಟ್ಯೂಬ್ ಹಾಕ್ಸ್ಬಿಟ್ಟು ಇದಕ್ಕೆ ಹಾಕಿದ್ರೆ ಇದು ಸ್ಟೆಪ್ನಿಗೆ ಹಾಕ್ಬಿಡ್ಬೇಕು, ಮುಗೀತು. ನಾಲ್ಕಕ್ಕೆ ನಾಲ್ಕು ಟೈರು ಇದ್ದಾವೆ, ಅಲ್ಲಿ ಫ್ರಂಟ್ಗೆ ಎರಡು ಎರಡು ಟೈರ್ ಇದ್ದಾವೆ. ಸೊ ಇನ್ನೇನು ಕೆಲಸ ಇಲ್ಲ ಇದರಲ್ಲಿ. ಸೊ ಮೇಯ್ನ್ ಕೆಲಸ ಅಂದರೆ ಬ್ಯಾಟ್ರಿ, ರೇಡಿಯೇಟ್ರ್ ಅವೆರಡು ಮಾಡಿಸ್ಬೇಕು. ಅದು ಬಿಟ್ಟು ಒಂದು ಒಂದು ಸತಿ ಲ್ಯಾಪ್ಟಾಪ್ ಹಾಕ್ಸ್ಬೇಕು. ಲ್ಯಾಪ್ಟಾಪ್ ಹಾಕ್ಸಿ ತುಂಬ ದಿನ ಆಗಿದೆ. ಲ್ಯಾಪ್ಟಾಪ್ ಹಾಕ್ಸ್ಬಿಟ್ರೆ ನಮಗೊಂದು ಸ್ವಲ್ಪ ಸಮಾಧಾನ, ಪಿಕಪ್ಪು ಮೈಲೇಜ್ ಎರಡು ಬರ್ಬೋದು. ಹಾಗಾಗಿ ಸೊ ಬನ್ನಿ ವೆಯ್ಟ್ ಮಾಡೋಣ. ಕಸ್ಟಮರ್ I ಕಸ್ಟಮರ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ, ಇಲ್ಲಾಂದರೆ ಕೆಲಸ ಸ್ಟಾರ್ಟ್ ಆಗ್ಬಿಡೋದು ಇಷ್ಟೊತ್ತಿಗೆ. ಅಯ್ಯಯ್ಯೋ, ಯಾರು ಇಲ್ಲ ಇಲ್ಲಿ. ಆ್ಯಕ್ಚುಲಿ ನಾಷ್ಟಕ್ಕೆ ಹೋಗ್ಬೇಕು ಇವಾಗ. ಸೊ ಇವ್ರನ್ನ ಕರ್ಕೊಂಡು ಹೋಗೋಣ ಅಂತ ನೋಡಿದೆ, ಆಲ್ರೆಡಿ ಎಲ್ಲ ಜೂಟು, ನಾನೊಬ್ಬನೇ ಇಲ್ಲೇ ಇದ್ದೀನಿ. ಸೊ ಕ್ಲೋಸ್ ಮಾಡಿ ನಾವು ಹೋಗೋಣ.
ಇಲ್ಲಿ ನಮ್ಮ ಇವ್ರ ಇವ್ರ ಜೊತೆ ಬಂದಿರೋರು ಜೂಟಾಗ್ಬಿಟ್ಟವ್ರೆ. ಮೂರು ಜನ ಎಲ್ಲೋದ್ರು ಅಂತ ಗೊತ್ತಿಲ್ಲ. ಸೊ ನಾಷ್ಟ ಮಾಡ್ಕೊಂಬರೋಣ ಕರ್ರಿ ಅಂತ ಹೇಳಿದೆ. ಬಟ್ ಅವರು ಇವ್ರ ಫೋನು ಇಲ್ಲ, ಫೋನ್ ನಂಬರ್ ಇಲ್ಲ ಅವ್ರದ್ದು ಇವ್ರ ಹತ್ರ. ಸೊ ಹೋಗ್ಬಿಟ್ಟು ನೋಡೋಣ ಬನ್ನಿ ಅಂತೇಳಿ ಕರ್ಕೊಂಡು ಹೋಯ್ತವ್ರೆ. ಸೊ ನೋಡಬೇಕು ಅಲ್ಲಿ ಹೋಗಿ. ಸೊ ಜೈನ್ರು ಇಲ್ಲಿ ಎಲ್ಲಿ ಟಿಫನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಲೊಕೇಶನ್ ಕಳಿಸಿದ್ದಾರೆ. ಇಲ್ಲಿಂದ ಮುನ್ನೂರೈವತ್ತು ಮೀಟ್ರ್ ಇದೆ. ಹೋಗ್ಬಿಟ್ಟು ನೋಡಿ. ಅಕಸ್ಮಾತ್ ನಾವು ನಾವು ಟಿಫನ್ ಅಲ್ಲೇ ಮಾಡ್ಕೊಂಬಿಡ್ತೀವಿ. ಅವ್ರೇನು ಬರಲಿಲ್ಲ ಅಂದ್ರೆ ಅಲ್ಲಿಂದಾನೇ ಪಾರ್ಸಲ್ ತೊಗೊಂಬಂದ್ರೆ ಆಗುತ್ತೆ. ಸೊ ಬನ್ನಿ ಹೋಗೋಣ. ಆ್ಯಕ್ಚುಲಿ ಇವರು ಜೊತೇಲಿ ಕರ್ಕೊಂಬಂದಿರೋದು, ಇವ್ರ ಹತ್ರನೇ ನಂಬರಿಲ್ಲ ಅವ್ರದ್ದು. ನಾನು ನೋಡ್ತೀನಿ ಬಂದರೆ ಯಾರೂ ಇಲ್ಲ. ಇವ್ರು ಹೋಗಿದ್ದು ನಾನು ನೋಡಿದೆ. ಸೊ ಇವ್ರು ಮುಂದೆ ಹೋದರು. ಇವ್ರು ಮೂರು ಜನ ಎಲ್ಲೋದ್ರು ಅಂತಲೇ ಗೊತ್ತಿಲ್ಲ. ಅಯ್ಯೋ ಜನ ಏನು ಜನ ಗುರು. ಇವ್ರು ಕಿಲಾಡಿಗಳು ನಮಗಿಂತ ಮುಂಚೆನೇ ಟೀ ಕಾಫಿ ಹೋಟ್ಲೆಲ್ಲ ಹುಡುಕ ಬಂದ್ಬಿಟ್ಟವ್ರೆ. ಸೊ ಇಲ್ಲೇ ನಿಂತವ್ರು ನೋಡಿ ಇವರು. ನಾವೇ ಫಸ್ಟ್ ಒಂದು, ಇವ್ರು ನಮಗಿಂತ ಫಸ್ಟ್ ಐತೆ ಇದ್ದಾರೆ. ಕ್ಯಾ ಬೈ ಕುಚ್ ಭಿ ನಹೀ ಬೋಲಾ, ಆಗೆ ಸೆ ಆಯಾ ಹೈ ಕ್ಯಾ? ಹಮ್ ಉಧರ್ ದೇಖ್ ರಹಾ ಹೈ, ಆಪ್ ಲೋಗ್ ಉಧರ್ ನಹೀ ಹೈ.
नहीं, ऐसे हम घूमते घूमते आए।
ಓ ಇಲ್ಲೇ ಇದೆ ಟಿಫನ್ ಅಂಗಡಿ, ಇಲ್ಲೇ ಮಾಡ್ಕೊಂಬರೋಣ. ವಾಶ್ನ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ನೋಡಿ ಇವರು. ಸಿಂಕು ಪೈಪು, ಪೈಪಿಂದ ಡೈರೆಕ್ಟು ಮೋರಿಗೆ ಹೋಗೋ ಥರ ನೋಡಿ. ಎಲ್ಲೂ ಕ್ಲೀನಾಗಿ ಎಲ್ಲೂ ಗಲೀಜಾಗ್ದಂಗೆ ಇಟ್ಕೊಂಡವ್ರೆ ಕ್ಲೀನಾಗಿ. ಇಲ್ಲಿ ಏರಿಯಾ ಎಷ್ಟು ಡೀಸೆಂಟ್ ಆಗಿದೆಯೋ ನಾಷ್ಟ ಕೂಡ ಅಷ್ಟೇ ಡೀಸೆಂಟ್ ಆಗಿದೆ. ಯಾಕೆ ಅಂದರೆ ಉಪ್ಪು ಹುಳಿ ಖಾರ ಎಲ್ಲ ಹದವಾಗಿ ಹಾಕಿದ್ದಾರೆ. ಸೊ ನಮ್ಮ ಕಡೆ ಎಲ್ಲ ಸ್ವಲ್ಪ ಸ್ಟ್ರಾಂಗ್ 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 ತಿಂತೀವಿ, ಇಲ್ಲೆಲ್ಲ ಲೈಟಾಗಿ ಐತೆ ಗುರು, ಸಿಕ್ಕಾಪಟ್ಟೆ ಲೈಟಾಗಿದೆ. ಸೊ ಅಂದರೆ ಇಲ್ಲಿನವ್ರಿಗೆ ಒಂದು ಅಡ್ಜಸ್ಟ್ ಆಗೋ ಥರನೇ ಇದೆ, ಚೆನ್ನಾಗಿದೆ. ಇಲ್ಲಿ ನಾನು ಅಂದ್ಕೊಂಡಿದ್ದೇನೆಂದರೆ ಇವ್ರು ಬಂದು ಇಲ್ಲಿ ನಿಂತಿದ್ದಿದ್ದು ನೋಡ್ಬಿಟ್ಟು, ಸೊ ಆಲ್ರೆಡಿ ಬಂದು ನಿಂತಿದ್ದಾರೆ, ಜೊತೆಲಿ ಹೋಗೋಣ ನಾಷ್ಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವ್ರು ಆಲ್ರೆಡಿ ನಾಷ್ಟ ಮಾಡ್ಕೊಂಡು ಬಂದು ಅಲ್ಲಿ ನಿಂತಿದ್ದಿದ್ದಂತೆ. ಸೊ ಎಷ್ಟು ಫಾಸ್ಟ್ ಇದ್ದಾರೆ ನೋಡಿ ಹಿಂದಿಯವರು, ಭಯಂಕರ ಫಾಸ್ಟ್ ಇದ್ದಾರೆ. ಫಸ್ಟು ಊಟ ಆಮೇಲೆ ಕೆಲಸ. ಕೆಲವೊಬ್ರು ನಮ್ಮ ಥರದವರು ಫಸ್ಟು ಕೆಲಸ ಆಗ್ಬಿಡ್ಲಿ, ನಾಷ್ಟ ಆಮೇಲೆ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತೇಳಿ ಆರೋಗ್ಯನೆಲ್ಲ ಹಾಳು ಮಾಡ್ಕೊತಾ ಇದ್ದೀವಿ. ಎಕ್ಸ್ಪೆಷಲಿ ಡ್ರೈವರ್ಗಳು ಗುರು. ಸೊ ತುಂಬ ಅಂದರೆ ತುಂಬ ಡಿಲೇ ಮಾಡ್ತಾಯಿದ್ದೀವಿ. ನಾಷ್ಟ ಊಟ ಟೈಮ್ ಟೈಮಿಗೆ ಮಾಡ್ತಾಯಿಲ್ಲ, ಆಯ್ತಾ ಇಲ್ಲ, ನಮ್ಗೆ ಟೈಮ್ ಸಿಗ್ತಾಯಿಲ್ಲ. ಸೊ ಆ ಥರ ಆಗ್ಬಿಟ್ಟಿದೆ. ಸೊ ನಾಷ್ಟ ಊಟ ಎಲ್ಲ ಮೇಂಟೈನ್ ಮಾಡಬೇಕು, ಹೆಲ್ದಿ ಫುಡ್ಡು ಹೆಲ್ದಿಯಾಗಿರಬೇಕು. ಅಲ್ಲಿ ನಾಷ್ಟ ಮಾಡ್ಕೊಬಂದು ಇಲ್ಲಿ ಬಂದು ಕುತ್ಕೊಂಬಿಟ್ಟವ್ರೆ. ನಾವು ಅಲ್ಲಿ ಎಲ್ಲೋದ್ರು ಎಲ್ಲೋದ್ರು ಅಂತ ಹುಡ್ಕಾಡ್ತಾ ಇದೀವಿ. ಸೊ ಇವಾಗ ಬಂದಿದ್ದಾರೆ ಹನ್ನೊಂದು ಗಂಟೆಗೆ, ಒಂಬತ್ತುವರೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಹನ್ನೊಂದು ಗಂಟೆಗೆ ಬಂದಿದ್ದಾರೆ. ನಾವು ಲೇಬರು ಎಲ್ಲ ವೆಯ್ಟ್ ಮಾಡಿ ಮಾಡಿ ಬೇಜಾರಾಗೋಯ್ತು ಅವ್ರಿಗೂ. ಶಿವ ಮುಖ ಅಳುತ್ತೈತೆ ಅವ್ರಿಗೂ.
होता है क्या इसमें? बस चाहिए और चाहिए हो जाएगा. ಕೊಂಡು ಹೋಗಿ ಬಂದ್ಬಿಟ್ಟು ಕೆಲಸನೇ ಸ್ಟಾರ್ಟ್ ಮಾಡ್ಬಿಟ್ಟವ್ರು ಹುಡುಗರು. ಡ್ಯೂಪ್ಲೆಕ್ಸ್ ಹೋಮ್ ನಾವು ಯಾವಾಗೂ ಈ ಥರ ಕಟ್ಟೋದು. ಎಷ್ಟು ಕೂಲ್ ಇದೆ ಅಂದರೆ ಸಿಕ್ಕಾಪಟ್ಟೆ ತಣ್ಣಗಿದೆ. ಎ ಸಿ ಅವಶ್ಯಕತೆನೇ ಇಲ್ಲ, ಎ ಸಿ ಫ್ಯಾನ್. ಟೈಮ್ ನೋಡಿ ಯಾವ ಕಡೆ ಇದು ಅಂತ ಗೊತ್ತಿರಬೇಕಲ್ಲ. ಆ್ಯಕ್ಚುಲಿ ಇಲ್ಲಿ ಮನೆ ಖಾಲಿ ಮಾಡೋಕೆ ಬಂದಿರೋ ಜಾಗದಲ್ಲೆಲ್ಲ ಜೋರಾಗಿ ಮಾತಾಡೋಕ್ಕಾಗಲ್ಲ, ಎಕೋ ಹೊಡೆಯುತ್ತೆ. ಎಷ್ಟು ಎಕೋ ಹೊಡೆಯುತ್ತೆ ಅಂದ್ರೆ ಮೇಲೆ ಏನಾರು ಅನ್ಕೊತಾರೆ ಅನ್ನೋ ಒಂದು ಬೇಜಾರು. ಸೊ ಹೊರಗಡೆ ಆದರೆ ಕಮರ್ಷಿಯಲ್ ಥರ ಮಾತಾಡ್ಬೋದು, ಇಲ್ಲೆಲ್ಲ ಒಂಥರ ಅಫಿಷಿಯಲ್ ಮೇಂಟೈನ್ ಮಾಡ್ಬೇಕಾಯ್ತದೆ. ನಮ್ಮ ಕೈಲಿ ಆಗಲ್ಲ ಅದೆಲ್ಲ, ಆದಷ್ಟು ಹಿಡ್ದಿಕ್ಕೊಬೇಕಷ್ಟೇ. ಸೊ ಫಸ್ಟು ಇದನ್ನೆಲ್ಲ ಖಾಲಿ ಮಾಡ್ಕೊತವ್ರೆ. ಇದೆಲ್ಲ ಖಾಲಿ ಮಾಡಿಕೊಂಡು ಕೆಳಗಡೆ ಇಕ್ಕೊಂತಾರೆ ಫಸ್ಟು, ಅದಾದಮೇಲೆ ಪ್ಯಾಕಿಂಗ್ ಏನು ಮೆಟೀರಿಯಲ್ ಇದೆ ಮಾಡ್ಕೊತಾರೆ. ಅಲ್ಲೇ ಇವ್ರು ನೋಡಿ ಎಷ್ಟು ಬೇಕು ಯೂಸ್ ಆಗೋಕ್ಕೆ ಅಷ್ಟು ಮಾತ್ರ ಐಟಮ್ ಇಕ್ಕೊಂಡು ಮಿಕ್ಕಿದ್ದೆಲ್ಲ ಮೇಲ್ಗಡೆ ಶಿಫ್ಟ್ ಮಾಡಾಕ್ಬಿಟ್ಟಿದ್ದಾರೆ. ಇದೆಲ್ಲ ಪ್ಯಾಕ್ ಮಾಡಿ ಇಕ್ಬಿಟ್ಟಿದ್ದಾರೆ ನೋಡಿ, ಇದೇನು ಯೂಸ್ ಮಾಡ್ಕೊತ ಇಲ್ಲ. ಸೊ ಬೇಕಾಗಿರೋದು ಮಾತ್ರ ಕೆಳಗಡೆ ಯೂಸ್ ಮಾಡ್ಕೊಳಕ್ಕೆ ಹಾಕ್ಕೊಂಡು ಬೇಡದೇ ಇರೋದನ್ನೆಲ್ಲ ಪ್ಯಾಕ್ ಮಾಡಿ ಮೇಲೆ ಹಾಕ್ಬಿಟ್ಟಿದ್ದಾರೆ. ಇದು ಬೆಟರ್ ಐಡಿಯಾ. ಸೂಟ್ ಕೇಸ್ ಇದೆ ನೋಡಿ ಗುರು, ಮೂವಿಗಳಲ್ಲಿ ಮಾತ್ರ ನೋಡ್ತಾ ಇದ್ದಿದ್ದು suitcase number locking number suitcase. So ಇವತ್ತು ಇಲ್ಲಿ ನೋಡಿರೋದು ಎಲ್ಲ ಡಸ್ಟ್ ಹಿಡಿದ್ಬಿಟ್ಟೈತೆ, ಎಲ್ಲ ಯೂಸ್ ಆನ್ ಥ್ರೋ ಥರ ಇಕ್ಕಿದ್ದಾರೆ. ಯೂಸ್ ಮಾಡ್ಕೊತಾರೋ ಏನೋ ಗೊತ್ತಿಲ್ಲ, ಬಟ್ ತುಂಬ ರೇರ್ ನಾನು ನೋಡಿದ್ದು, ಇವಾಗ ನೋಡ್ತಾ ಇದ್ದೀನಿ. ಕೆ ಜಿ ಎಫ್ ಅಲ್ಲಿ ರಾಕಿ ಬೈಕ್ ಕೊಟ್ಟಿದ್ದಿದ್ದು ಆಮರು ಬಾಡಿಗೆ ಕೊಟ್ಟಿದ್ರು ಅನ್ಸುತ್ತೆ, ಇಲ್ಲೇ ಇಕ್ಕೊಂಬಿಟ್ಟವ್ರೆ.
ಅಯ್ಯೋ ವೆಯ್ಟ್ ಐತೆ ಗುರು. ಹತ್ತು ನಿಮಿಷಕ್ಕೆ ಸರ್ವನಾಶ, ಎಲ್ಲ ತೊಗೊಂಡೋಗ್ಬಿಟ್ರು. ಇದೊಂದು ಸ್ವಲ್ಪ ಇದೊಂದು ಹ್ಯಾಮರ್ ಹ್ಯಾಮರ್ ಸರಿಗದ ಗುರು ಇದು. ಹತ್ತು ಕೆ ಜಿ ಇದೆಯಾ ಕೋಬೋ ಇದು. ಮತ್ತು ಸ್ವಲ್ಪ ಇವು ಪ್ಲೇಟ್ಸ್ ತೊಗೊಂಡ್ಬಿಟ್ರೆ ಇಲ್ಲಿನ ಕೆಲಸ ಮುಗೀತು. ಸೊ ಕೆಳಗಡೆ ಶಿಫ್ಟು, ಆಮೇಲೆ ನೆಕ್ಸ್ಟು ಇದೊಂದಿದೆ. ಇದು ಹೆಂಗೆ ಎತ್ಕೊಂಡು ಹೋಗೋದು? ये कैसे लेना है?
ये थोड़ी जाएगा, बोला है क्या ये जाने के लिए?
मालूम नहीं।
वही तो बात है, ये जाएगा कैसे?